ನಮ್ಮ ಬೀದರ್ ನಗರ ಐತಿಹಾಸಿಕ ತಾಣಗಳಿಂದ, ಐತಿಹಾಸಿಕ ಕೋಟೆ ಕೊತ್ತಲಗಳಿಂದ ಹೆಸರುವಾಸಿಯಾಗಿದೆ. ಇಲ್ಲಿ ಬೀದರ್ ಕೋಟೆ ಅಷ್ಟೇ ಅಲ್ಲದೆ ಸಾಕಷ್ಟು ಸ್ಮಾರಕಗಳು, ಐತಿಹಾಸಿಕ ಕಟ್ಟಡಗಳನ್ನ ಒಳಗೊಂಡಿದೆ. ಆದರೆ ಈ ಕಟ್ಟಡಗಳನ್ನ, ಸ್ಮಾರಕಗಳನ್ನ ಉಳಿಸಿಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ಪುರಾತತ್ವ ಇಲಾಖೆ ಎಡವಿತ ಅನ್ನೋ ಒಂದು ಪ್ರಶ್ನೆ ಎಡೆ ಮಾಡಿಕೊಟ್ಟಿದೆ. ಯಾಕಂದರೆ ಇವತ್ತು ನೋಡ್ತಿರ್ಬೋದು ನೀವು, ನಾವೀಗ ಶಿವನಗರ ವಾಕಿಂಗ್ ಟ್ರ್ಯಾಕ್ ಪಕ್ಕದಲ್ಲಿರುವಂಥ ಬರಿಶಾಹಿ ಟೋಂಬ್ ಅಂತ ಏನು ಹೇಳ್ತೀವಿ, ಈ ಬರಿಶಾಹಿ ಟೋಂಬ್ ಬಳಿ ಇದ್ದೀವಿ ನಾವು. ಈ ಟೋಂಬ್ ಬಳಿ ಏನೋ ಒಂದು ಸುತ್ತ ಕಾಂಪೌಂಡ್ ಹಾಕಿದರೆ ಆ ಕಾಂಪೌಂಡನ್ನು ಕೂಡ ಸಮರ್ಪಕವಾಗಿ ಉಳಿಸ್ಕೊಳ್ಳಲಿಕ್ಕೆ ಪುರಾತತ್ವ ಇಲಾಖೆ ಎಲ್ಲೋ ಒಂದು ಕಡೆ ಎಡವಿತಾ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಈ ದೃಶ್ಯಾವಳಿಗಳಲ್ಲಿ ಕಾಂಪೌಂಡ್ ಮೇಲೆ ಕಬ್ಬಿಣದ ಕಟಂಚರ್ಗಳನ್ನ ಹಾಕಿತ್ತು, ಅಂದ್ರೆ ರಕ್ಷಣೆಗೆ ಗೇಟ್ಗಳನ್ನ ಹಾಕಿತ್ತು. ಈ ಕಬ್ಬಿಣದ ಗೇಟ್ಗಳನ್ನ ಯಾರೋ ಒಂದಿಷ್ಟು ಕಳ್ಳರು ಅದನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಅಂದರೆ ಏನೋ ಇಲ್ಲಿ ಸಂಪೂರ್ಣವಾಗಿ ಕಾಂಪೌಂಡ್ ಕೂಡ ಬಿದ್ದು ಹೋಗಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಿರ್ಬೋದು, ಅಲ್ಲಿ ಒಬ್ಬ ಯುವಕ ಏನು ಬರ್ತಾ ಇದ್ದಾನೆ, ಅಲ್ಲಿ ಕಾಂಪೌಂಡ್ ಸಂಪೂರ್ಣವಾಗಿ ಹಾಳಾಗೋಗಿದೆ. ಯಾರೋ ಕಿಡಿಗೇಡಿಗಳು, ಒಂದಿಷ್ಟು ದುಷ್ಕರ್ಮಿಗಳು ಇಲ್ಲಿನ ಕಾಂಪೌಂಡ್ಗಳನ್ನ ಕೆಡುವುದಾಗಿರ್ಬೋದು, ಕಬ್ಬಿಣವನ್ನು ಕಳ್ಳತನ ಮಾಡೋದಾಗಿರ್ಬೋದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಸಂಪೂರ್ಣವಾಗಿ ಐತಿಹಾಸಿಕ ಸ್ಥಳದಲ್ಲಿ ಶೌಚ ಮಾಡೋದಾಗಿರ್ಬೋದು, ಮೂತ್ರ ವಿಸರ್ಜನೆ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಒಂದು ಐತಿಹಾಸಿಕ ಸ್ಥಳ ಏನು ಬರಿಶಾಹಿ ಟೋಂಬ್ ಅಂತ ಹೇಳ್ತೀವಿ. ಈ ಜಾಗ ಈಗ ಏನು ಈ ರೀತಿಯ ಶೌಚಕ್ಕೆ ಉಪಯೋಗಿಸುವ ಒಂದು ಪರಿಸ್ಥಿತಿ ಜಿಲ್ಲೆಯಲ್ಲಿ ಉಂಟಾಗಿದೆ. ರಾತ್ರಿ 9-10 ಗಂಟೆ ಆದರೆ ಸಾಕು, ಇಲ್ಲಿ ಸಂಪೂರ್ಣವಾಗಿ ಇದು ದುಷ್ಕರ್ಮಿ ಅಂದರೆ ಕುಡುಕರ ಅಡ್ಡೆಯಾಗಿ ಪರಿವರ್ತನೆ ಆಗ್ತಿದೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಸುತ್ತ ಕಸ ಇದೆ, ಎಲ್ಲೆಂದರಲ್ಲಿ ಕಸ ಹಾಕಿ ಇದನ್ನು ಏನು ಪುರಾತತ್ವ ಇಲಾಖೆಯ ಒಂದು ಸಂಪೂರ್ಣ ಏನು ಒಂದು ಕಟ್ಟಡ ಅಂದರೆ ಕಾಂಪೌಂಡ್ ಏನಿದೆ ಇದನ್ನು ಹಾಳು ಮಾಡಿ ಹೋದಂಥ ಘಟನೆ ಇಲ್ಲಿ ಆಗ್ತಾ ಇದೆ. ಆ ಇಲಾಖೆಯವರು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಿರೋದು ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಇದರಲ್ಲಿ ಇಷ್ಟ ನಿಷ್ಕಾಳಜಿ ಯಾಕೆ ವಹಿಸಿದಾರೆ ಅನ್ನೋದು ಪ್ರಶ್ನೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದರೆ ಸುತ್ತ ಒಂದು CCTVಯನ್ನು ಹಾಕಬೇಕು, ಆದರೆ ಯಾವುದೇ ರೀತಿಯ CCTV ಹಾಕಿಲ್ಲ. ಇಲ್ಲಿ ಯಾವುದೇ ರೀತಿಯ ಒಂದು ರಕ್ಷಣೆಯನ್ನು ಇದು ಮಾಡಿಲ್ಲ. ಇಲ್ಲಿ ಒಬ್ಬ ವಾಚ್ಮ್ಯಾನ್ ಇರಬೇಕು, ವಾಚ್ ಗಾರ್ಡ್ಗಳಿರ್ಬೋದು. ಯಾಕಂದರೆ ಪುರಾತತ್ವ ಇಲಾಖೆಗೆ ಕೇಂದ್ರ ಸರ್ಕಾರ ದೇಶದ ಐತಿಹಾಸಿಕ ಸ್ಥಳಗಳನ್ನ, ಪೌರಾಣಿಕ ಸ್ಥಳಗಳನ್ನ, ಒಂದಿಷ್ಟು ಇತಿಹಾಸ ಹೊಂದಿರುವ ಸ್ಥಳಗಳನ್ನ ರಕ್ಷಣೆ ಮಾಡಲು ಜವಾಬ್ದಾರಿಯನ್ನು ಕೊಟ್ಟಿರ್ತದೆ. ಆದರೆ ಪುರಾತತ್ವ ಇಲಾಖೆ ಇಷ್ಟೊಂದು ನಿಷ್ಕಾಳಜಿಯನ್ನು ವಹಿಸಿ ಯಾಕೆ ಈ ಒಂದು ಸ್ಥಳವನ್ನು ಯಾಕೆ ಈ ರೀತಿಯಾಗಿ ಬದಲಾವಣೆ ಆಗಲಿಕ್ಕೆ ಬಿಟ್ಟಿದ್ದಾರೆ ಅನ್ನೊಂದು ಪ್ರಶ್ನೆ ನಿಜಕ್ಕೂ ಒಂದು ರೀತಿ ಚರ್ಚೆ ಮಾಡಬೇಕಾದಂಥ ವಿಷಯ. ಯಾಕಂದರೆ ಸುತ್ತ CCTV ಹಾಕಿ ಯಾರು ಈ ಅವಘಡಗಳನ್ನ ಮಾಡ್ತಾರೆ, ಯಾರು ದುಷ್ಕರ್ಮಿಗಳು ಈ ರೀತಿಯ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನು ವಾಚ್ ಮಾಡಬೇಕು. ಆದರೆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಇದನ್ನು ಸಂಪೂರ್ಣವಾಗಿ ನಿಷ್ಕಾಳಜಿ ವಹಿಸಿ ಇದು ತಮ್ಮ ಜಾಗ ಹೌದೋ ಅಲ್ಲೋ ಅನ್ನೋ ಒಂದು ಇದರಲ್ಲಿ ರೀತಿಯಲ್ಲಿದ್ದಾರೇನೋ, ತಮ್ಮದು ಅಲ್ಲ ಅನ್ನೋ ರೀತಿ ಕೈ ಬಿಟ್ಟು ಕೂತಿದ್ದಾರೆ ಅನ್ನೋ ಪ್ರಶ್ನೆ ಎಡೆ ಮಾಡಿಕೊಡ್ತಾ ಇದೆ. ಇನ್ಮೇಲಾದರೂ ಪುರಾತತ್ವ ಇಲಾಖೆ ಅಧಿಕಾರಿಗಳು ನಮ್ಮ ಸುದ್ದಿ ಮೇಲ ನೋಡಿದ ಮೇಲಾದರೂ ಇದಕ್ಕೆ ಒಂದು ರಕ್ಷಣೆ ನೀಡಬೇಕು, ಈ ಕಾಂಪೌಂಡ್ಗೆ ಸರಿಯಾದ ಭದ್ರತೆ ನೀಡಬೇಕು. ಸುತ್ತ ಏನೋ ರಾತ್ರಿ ಆದರೆ ಕುಡುಕರ ಅಡ್ಡೆ ಆಗ್ತಿರುವ ಒಂದು ಐತಿಹಾಸಿಕ ಸ್ಥಳ, ಪುರಾತತ್ವ ಇಲಾಖೆ ಸ್ಥಳವನ್ನು ಸಂರಕ್ಷಿಸಬೇಕು, ಒಂದು CCTVಯನ್ನು ಹಾಕಿ ಇದನ್ನು ಕಾಪಾಡುವ ಒಂದು ಜವಾಬ್ದಾರಿಯನ್ನು ಹೊತ್ಕೋಬೇಕು ಅನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.